Hi friends, good morning, welcome back to my YouTube channel. Sunday ಇವತ್ತು ನಾನು ಸ್ವಲ್ಪ ಲೇಟಾಗಿದ್ದೆ, ಮಗನ ಸ್ಕೂಲಿಲ್ಲ ಅಂತ. ಮಕ್ಕಳು ಇನ್ನೂ ಮಲಗಿದ್ದಾರೆ. ಸೊ ಇವತ್ತು ಅದೇ ನಿನ್ನೆ ಕಾಳು ಸಾರು ಮಾಡಿದ್ದೆ, ಅದಿದೆ. ಅದಕ್ಕೆ ಒಂಚೂರು ರೊಟ್ಟಿ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಜೋಳದ ರೊಟ್ಟಿ ಇಟ್ಟಿದ್ದೆ ಇನ್ನೊಂಚೂರು. ಮೋಸ್ಟ್ ನಾನು ರೊಟ್ಟಿ ಮಾಡಲ್ಲ ಇಲ್ಲಿ ನಮ್ಮ ಮನೇಲಿ, ಅಷ್ಟು ತಿನ್ನಲ್ಲ. ಬಟ್ ನಮ್ಮ ಮಕ್ಕಳಿಗೆ ರೊಟ್ಟಿ ಮುದ್ದೆ ಎಲ್ಲ ಇಷ್ಟ. ಸೊ ನಿನ್ನೆ ಮುದ್ದೆ ಮಾಡಿದ್ದೆ, ಇವತ್ತು ಈಗ ರೊಟ್ಟಿ ಮಾಡ್ತೀನಿ. ಇಷ್ಟು ಜೋಳದ ಹಿಟ್ಟು ತಗೊಂಡಿದ್ದೀನಿ. ಅದು ಸ್ವಲ್ಪ ಹುಳ ಬಂದಿರುತ್ತೆ ಅಂತ ಸಾಣಿಸ್ದೆ, ಏನಾಗಿರಲಿಲ್ಲ. ಇದಕ್ಕೆ ಹಿಟ್ಟಿಗೆ ನೀರು ಹಾಕೋಬೇಕು. ಸ್ವಲ್ಪ ನೀರು ತಗೊಂಡಿದ್ದೀನಿ. ಈ ಫುಲ್ ನೀರು ಕುದಿಯುವಾಗ ಅದರಲ್ಲಿ ಸ್ವಲ್ಪ ಹಿಟ್ಟು ಹಾಕ್ಬಿಟ್ಟು ಮುದ್ದೆ ಥರ ಅಂಟು ಮಾಡ್ಕೋಬೇಕು, ಇಲ್ಲಾಂದರೆ ರೊಟ್ಟಿ ನೀಟಾಗಿ ಬರಲ್ಲ. ಈಗ ನೀರು ಫುಲ್ ಕುದೀತಾ ಇದೆ, ಅದಕ್ಕೆ ಸ್ವಲ್ಪ ಹಿಟ್ಟು ಹಾಕಿ ತಿರಿಬೇಕು ಮುದ್ದೆ ಥರ. ಇಲ್ಲ ಹಿಟ್ಟಲ್ಲೇ ನೀರು ಹಾಕಿದ್ರೂ ಆಗುತ್ತೆ. ನಾನು ಮತ್ತು ಇದೇ ಥರ ನನಗೆ ಅಭ್ಯಾಸ ಇದೆ. ಒಂದು ಸ್ವಲ್ಪ ಒಂದಿಷ್ಟು ಮುದ್ದೆ ಥರ ಮಾಡ್ಕೋಬೇಕು, ಗಟ್ಟಿಗೆ ತಿರ್ಕೊಂಡು. ಅದು ಬಿಸಿ ಆರಿದ ಮೇಲೆ ಹಿಟ್ಟು ಹಾಕಿ ಕಲಿಸ್ಕೊಂಡು ಗಟ್ಟಿಗೆ ಕಲಿಸ್ಕೊಂಡು ರೊಟ್ಟಿ ಮಾಡಬೇಕು. ಈ ಥರ ಮುದ್ದೆ ಥರ ಕಲಿಸ್ಕೊಂಡಿದ್ದೀನಿ. ಅದು ಜಿಗಟು ಅಂತ ಹೇಳ್ತೀವಿ ನಮ್ಮೂರ ಕಡೆಗೆ. ಜಿಗಟು ಹಾಕಿ ಒಂದು ಹತ್ತು ನಿಮಿಷ ಬಿಡಬೇಕು, ಬಿಸಿದೆ ಕಲ್ಸೋಕ್ಕಾಗಲ್ಲ. ಈಗ ಸ್ವಲ್ಪ ಆರಿದೆ, ಅದನ್ನೆಲ್ಲ ಹಾಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಒಣ ಹಿಟ್ಟು ಹಾಕ್ಕೋಬೇಕು. ಇದೊಂದು ಟೆನ್ ಪರ್ಸೆಂಟ್ ಅಷ್ಟೇ, ಒಂದು ನೈಂಟಿ ಪರ್ಸೆಂಟ್ ಒಣ ಹಿಟ್ಟು ಹಾಕ್ಕೊಂಡು ಗಟ್ಟಿಗೆ ಮಿದ್ದಿ ಮಿದ್ದಿ ಕಲಿಸ್ಕೋಬೇಕು. ನಾವು ಹಾಕಿರ್ತೀವಲ್ಲ ಜಿಗಿಟು, ಅದನ್ನು ಮತ್ತು ಒಣ ಹಿಟ್ಟು ಸರಿಯಾಗಿ ಮಿಕ್ಸ್ ಮಾಡಿಕೊಂಡು ಚಪಾತಿಗೆ ಹೇಗೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಕೊತೀವೋ ಅದೇ ಥರ ಕಲಿಸ್ಕೋಬೇಕು. ಜಾಸ್ತಿ ನೀರು ಹಾಕ್ಬಿಟ್ರೆ ಒಂದೇ ಸತಿ ಅಳುಕಾಗ್ಬಿಡುತ್ತೆ, ಮತ್ತು ರೊಟ್ಟಿ ಬರಲ್ಲ ಚೆನ್ನಾಗಿ. ಫುಲ್ ಗಟ್ಟಿ ಕಲಿಸ್ಕೋಬೇಕು. ಬಟ್ ನಮ್ಮ ಉತ್ತರ ಕರ್ನಾಟಕದವ್ರಿಗೆ ಈಸಿ ಇದು, ಇದೇನಪ್ಪ ರೊಟ್ಟಿ ಮಾಡೋದೆಲ್ಲ ಯೂಟ್ಯೂಬ್ಗೆ ಹಾಕ್ತಾರೆ ಅನ್ಕೋಬೋದು. ಬಟ್ ಗೊತ್ತಿಲ್ಲದೆ ಇರೋರಿಗೆ ರೊಟ್ಟಿ ಮಾಡೋದು ತುಂಬಾ ಕಷ್ಟ. ಕಲ್ತ ಮೇಲೆ ಈಸಿ. ನಾನೆಲ್ಲ ಹೈಸ್ಕೂಲಲ್ಲಿ ಇದ್ದಾಗಲೇ ಕಲ್ತಿದ್ದೆ ರೊಟ್ಟಿ ಮಾಡೋಕ್ಕೆ, ಹಾಗಾಗಿ ಈಗೂ ಮಾಡ್ತೀನಿ. ಬಟ್ ಜಾಸ್ತಿ ಮಾಡಲ್ಲ, ಸ್ವಲ್ಪ ಯಾವಾಗಾದರೂ ಒಂದು ಸತಿ ಮಾಡ್ಕೋತೀನಿ ಅಷ್ಟೇ. ನನ್ನ ಮಕ್ಕಳಿಗೆ ಇಷ್ಟ ರೊಟ್ಟಿ, ಚಪಾತಿ, ಮುದ್ದೆ ಆ ಥರನೇ ಇಷ್ಟ. ಅವರು ರೈಸ್ ಐಟಮ್ ಜಾಸ್ತಿ ಇಷ್ಟಪಡಲ್ಲ. ಸೊ ಅವ್ರಿಗೋಸ್ಕರ ಅವ್ರು ಮಾಡ್ತೀನಿ ಇನ್ನು ಮುಂದೆ. ಸೊ ಇವಾಗ ಹಿಟ್ಟೆಲ್ಲ ಕಲಸಾಯಿತು. ಈಗ ಒಂದು ಹತ್ತು ರೊಟ್ಟಿ ಆಗೋಷ್ಟು ಹಿಟ್ಟು ಕಲಸಿದ್ದೀನಿ, ಹೆಚ್ಚು ಕಮ್ಮಿ ಅಷ್ಟು ಆಗ್ಬೋದು. ನನಗೆ, ಮಕ್ಕಳಿಗೆ, ಹಸ್ಬೆಂಡಿಗೆ ಮತ್ತು ನಮ್ಮ ಮಾವಂಗೆ ಎಲ್ಲರಿಗೂ ಆಗಲ್ಲ ಅಂತ ಕಲಿಸಿದ್ದೀನಿ ಬೆಳಗ್ಗೆ ಟಿಫನ್ಗೆ. ಇವಾಗ ರೊಟ್ಟಿ ಮಾಡ್ತೀನಿ ನೋಡಿ ಹೇಗೆ ಮಾಡೋದು ಅಂತ.
ರೊಟ್ಟಿ ಸ್ವಲ್ಪ ಹಿಟ್ಟು ತೊಗೊಂಡು ಕೆಳಗಡೆ ಹಿಟ್ಟು ಮತ್ತು ಮೇಲ್ಗಡೆ ಹಿಟ್ಟು ಹಾಕ್ಬಿಟ್ಟು ಬಡಿಬೇಕು ಚೆನ್ನಾಗಿ. ನಮಗೆ ಎಷ್ಟು ದಪ್ಪ ಬೇಕೋ ತೆಳ್ಳಗೆ ಬೇಕೋ ನೋಡಿಕೊಂಡು ಹಿಟ್ಟು ತೊಗೋಬೇಕು. ಅದಾದಮೇಲೆ ಕೆಳಗಡೆ ಹಿಟ್ಟು ಹಚ್ಚಿರ್ತೀವಲ್ಲ ಅದನ್ನು ಮೇಲ್ ಮಾಡಿ ಹಂಚೊಳಗೆ ಹಾಕಬೇಕು. ಒಂದು ಚಿಕ್ಕ ಬಟ್ಟೆಯಿಂದ ನೀರು ಒದ್ದೆ ಮಾಡಿಬಿಟ್ಟು ಹಚ್ಚಬೇಕು ಅದನ್ನು ಹಿಟ್ಟು ಹೋಗಲಿ ಅಂತ. ಆಮೇಲೆ ಒಂದು ಟೂ ಮಿನಿಟ್ಸ್ ಬಿಟ್ಟು ವಾಪಸ್ ಹೊಳ್ಸಿ ಹಾಕಬೇಕು. ಸೇಮ್ ಚಪಾತಿ ಥರನೇ ಬೇಯಿಸಬೇಕು ಎರಡು ಸೈಡೂ. ಎರಡು ಸೈಡು ಬೇಯಿಸಿ ಹಾಗೆ ಇನ್ನೊಂದು ರೊಟ್ಟಿ ಬಡಿತಾ ಇದ್ದೀನಿ. ಒಂದು ಕಡೆ ಬೇಯ್ತಾ ಇದೆ ಹಂಚು. ಹಾಗೆ ರೊಟ್ಟಿ ಹಿಟ್ಟು ಯಾವಾಗಲೂ ಕಲಿಸ್ಬಿಟ್ಟು ಬಿಟ್ಟು ಆಮೇಲೆ ಮಾಡ್ತೀನಿ ಅಂದರೆ ಬರಲ್ಲ, ಕಲಸಿದ ತಕ್ಷಣವೇ ಮಾಡಬೇಕು. Within two to ten minutes twenty minutes ಒಳಗೆ ಕಲಿಸ್ಬಿಟ್ಟು ಚಪಾತಿ ಹಿಟ್ಟು ಥರ ಒನ್ ಅವರ್ ಬಿಟ್ಟು ಮಾಡ್ತೀನಿ ಅಂತ ಹೋದರೆ ನೀರು ನೀರಾಗ್ಬಿಡುತ್ತೆ. ನೋಡಿ, ನಾನು ಆಲ್ರೆಡಿ ಹಿಟ್ಟು ಕಲಸಿದ್ದೆ, ಸ್ವಲ್ಪ ನೀರು ನೀರು ಬಂದ್ಬಿಡ್ತು. ಒಂದು ಐದು ರೊಟ್ಟಿ ಮಾಡಿದ್ದೀನಿ, ಇನ್ನೊಂದು ನಾಲ್ಕೈದು ರೊಟ್ಟಿ ಆಗೋಷ್ಟಿದೆ. ಮತ್ತು ಸ್ವಲ್ಪ ಹಿಟ್ಟಾಕಿ ಮಿದಿತಾ ಇದ್ದೀನಿ. ಸ್ವಲ್ಪ ಫುಲ್ ಗಟ್ಟಿ ಕಲಿಸ್ಕೋಬೇಕಿತ್ತು. ನಮ್ಮ ಹಿಟ್ಟು ಬೇರೆ ತುಂಬ ಹಳೇದಿತ್ತು, ಅದಕ್ಕೆ ಅದು ಜಿಗಿ ಬರಲಿಲ್ಲ. ಸ್ವಲ್ಪ ನೀರು ಜಾಸ್ತಿ ಹಾಕಿ ಕಲಿಸ್ಕೊಂಡಿದ್ದೆ, ಇನ್ನೂ ನೀರು ಬಿಟ್ಕೊಂಡಿದ್ದೆ ಅದು. ಮತ್ತೆ ಹಿಟ್ಟಾಕಿ ಕಲಿಸ್ತಾ ಇದ್ದೀನಿ. ಇನ್ನೊಂದು ನಾಲ್ಕು ರೊಟ್ಟಿ ಆಗುತ್ತೆ, ಮಾಡ್ತೀನಿ ಇವಾಗ. ನಾನೆಲ್ಲ ಮೊದಲಿಂದ ರೊಟ್ಟಿ ಬಡಿದು ನಮ್ಮೂರಲ್ಲಿ ಕುತ್ಕೊಂಡು ಕೆಳಗಡೆ ಕೊಮ್ಮನ್ಗೆ ಅಂತ ಹೇಳ್ತಿದ್ವಿ, ಅದರಲ್ಲಿ ಮಾಡ್ತಿದ್ವಿ, ಅದೇ ಅಭ್ಯಾಸ. ಇವಾಗ ಇವಾಗ ನಿಂತ್ಕೊಂಡು ಮಾಡೋದು ಕಲ್ತಿದ್ದೀನಿ. ಇನ್ನೊಂದು ಇನ್ನೂ ಕೆಲವೊಬ್ಬರು ಸ್ವಲ್ಪ ಈ ಥರ ಲಟ್ಟಿಸ್ತಾರೆ ಚಪಾತಿ ಈ ಥರ, ನನಗೆ ಅಷ್ಟು ಬರಲ್ಲ, ಸ್ವಲ್ಪ ಟ್ರೈ ಮಾಡ್ತಾಯಿದ್ದೀನಿ ಅಷ್ಟೇ. ಬಟ್ ಇದು ತುಂಬ ನಿಧಾನ ಆಗುತ್ತೆ ನನಗೆ, ಬಡಿಯೋದೇ ಈಸಿ ಆಗುತ್ತೆ, ಅದೇ ಫಾಸ್ಟ್ ಆಗುತ್ತೆ. ಇದು ಏನಿಲ್ಲ, ಪ್ರಾಕ್ಟೀಸ್ ಮಾಡಿದರೆ ಇದು ಚೆನ್ನಾಗೇ ಮಾಡ್ತಾರೆ. ನಮ್ಮ ಅಕ್ಕ ಅಂತೂ ತುಂಬ ಚೆನ್ನಾಗಿ ಮಾಡ್ತಾರೆ. ಈ ಥರ ಲಟ್ಟಿಸ್ಬಿಟ್ಟೆ ಇನ್ನೂ ಚಿಕ್ಕದು ಬರುತ್ತೆ ಅದು ಲತ್ತುಗುಣಿ. ಇದು ನಮ್ಮದು ದಪ್ಪಗಿದೆ, ಬರ್ತಾಯಿಲ್ಲ ಅಷ್ಟು. ಸುಮ್ಮನೆ ಜಸ್ಟ್ ಒಂದು ಟ್ರೈ ಮಾಡಿದೆ ಅಷ್ಟೇ. ನಂಗೆ ಬಡಿದ ಅಭ್ಯಾಸ ಇರೋದು, ಬಡಿದ್ರೇ ಬೇಗ ಬೇಗ ರೊಟ್ಟಿ ಆಗುತ್ತೆ. ಆಲ್ಮೋಸ್ಟ್ ಸಿಕ್ಸ್ ಟು ಸೆವೆನ್ ರೊಟ್ಟಿ ಆಯಿತು, ಇನ್ನೊಂದೆರಡು ಮಾಡಬೇಕಷ್ಟೇ. ಮಕ್ಕಳಿನ್ನೂ ಮಲಗಿದ್ದಾರೆ, ಅವರಿಲ್ಲ ಅಂತ ಮಾಡ್ತಾಯಿದ್ದೀನಿ. ಅವ್ರು ಇದ್ಬಿಟ್ರೆ ಜಾಸ್ತಿ ಕಿತಾಪತಿ ಜಾಸ್ತಿ ಮಾಡ್ತಾರೆ. ರೊಟ್ಟಿ ಎಲ್ಲ ಮಾಡಿಬಿಟ್ಟು ನೀಟಾಗೆಲ್ಲ ಕಲ್ಲೆಲ್ಲ ತೊಳೆದ್ಬಿಟ್ಟು ಇವಾಗ ಮಕ್ಕಳನ್ನ ಎಬ್ಬಿಸ್ದೆ.
ಬೇಕಂತ ಕೊಟ್ ಬಾ. ಈ ಬೇಕಂತವ ಇನ್ನೊಂದು.
ಸ್ವಲ್ಪ ಫ್ರೆಶ್ ಅಪ್ ಆದರು. ರೊಟ್ಟಿ ಹಾಗೆ ಕಾಳು ಪಲ್ಯ, ಮೊಸರು, ಚಟ್ನಿ, ಉಪ್ಪಿನಕಾಯಿ, ಸೌತೆಕಾಯಿ ಎಲ್ಲನೂ ತೊಗೊಂಡು ಮಕ್ಳಿಗೆ ತಿನ್ನಿಸ್ತಾ ಇದ್ದೀನಿ.
ಹ್ಮ್.
ಮಕ್ಳಿಗಂತೂ ಫುಲ್ ಖುಷಿಯಾಗಿದೆ. ಹತ್ತು ಗಂಟೆ ತನಕ ಮಲಗಿದ್ದಾರೆ, ಫುಲ್ ಫ್ರೆಶ್ ಅಪ್ ಆಗಿದ್ದಾರೆ ಇವಾಗ. ಹಾಂ, ಇವತ್ತು ಊಟ ಮಾಡಿಸ್ತಾ ಇದ್ದೀನಿ. ಮಧ್ಯಾಹ್ನಕ್ಕೆ ಏನಾದ್ರು ಚಿಕನ್ ತರಬೇಕು ಇವತ್ತು ಸಂಡೇ. ಸೊ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ಉತ್ತರ ಕರ್ನಾಟಕದವ್ರಿಗೆ ಆಲ್ರೆಡಿ ಗೊತ್ತಿರುತ್ತೆ ರೊಟ್ಟಿ ಮಾಡೋದು. ಈ ಕಡೆ ಬೆಂಗಳೂರು ಸೈಡ್ ಅವರು ಯಾರೆಲ್ಲ ನೋಡ್ತಾ ಇದ್ದೀರಾ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನನ್ನ ವಿಡಿಯೋ ನೋಡಿ ಯಾರು ರೊಟ್ಟಿ ಮಾಡ್ತಾ ಇದ್ದೀರಾ ಒಂದು ಮೆಸೇಜ್ ಹಾಕಿ. Thank you.